ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀನಿ ಅನ್ನೋದಕ್ಕಿಂತ ಇಷ್ಟು ದಿನ ವೀಡಿಯೋ ಮಾಡಿಲ್ಲ, ಎಲ್ಲರೂ ಕೂಡ ಮಕ್ಕೋಗಿಬೇಡಿ ನನಗೆ. ಯಾಕಂತ ಅಂದರೆ ಸ್ವಲ್ಪ ವೈಫೈ ಕನೆಕ್ಷನ್ ಪ್ರಾಬ್ಲಮ್ ಆಗಿತ್ತು. ಅದು ಏನು ಬಾಕ್ಸ್ ಬರುತ್ತೆ ಅಲ್ಲ ವೈಫೈದು, ಆ ಬಾಕ್ಸು ಬೇರೆಯವ್ರದ್ದು, ಇಲ್ಲಿ ನಮ್ಮ ಮನೆ ನಿಯರು ಕೆಳಗಡೆ ಅಂಗಡಿ ಇದೆ, ಅಂದರೆ ಮೊಬೈಲ್ದು ಸ್ಟೋರ್ ಇದೆ. ಆ ಸ್ಟೋರ್ ಬಾಕ್ಸಿಗೆ ನಮ್ಮ ಮನೆ ವೈಫೈದು ಕನೆಕ್ಟ್ ಮಾಡಿದರು. ಅದೇನಾಗಿದೆ, ಅವ್ರ ತಂದೆನೋ ತಾಯಿನೋ ಏನೋ ತೀರ್ಕೊಂಡಿದ್ದಾರಂತೆ. ಹಾಗಾಗಿ ಅವ್ರದ್ದು ಅಂದರೆ ದಾವಣಗೆರೆ ಆ ಸೈಡು, ಗುಲ್ಬರ್ಗ ಈ ಥರ, ಅವರು ಇನ್ನೂ ಒನ್ ಮಂತ್ ಆಗುತ್ತೆ ಬರೋದು ಅಂತ ಅಂದ್ಬಿಟ್ಟು ಏನೋ ಅಂಗಡಿಯವ್ರ ಪಕ್ಕಕ್ಕೆ ಪಕ್ಕದ ಅಂಗಡಿಯವ್ರಿಗೆ ಹೇಳೋಗಿದ್ದಾರೆ, ನಮಗೆ ಗೊತ್ತಿಲ್ಲ. ಆ ಬಾಕ್ಸ್ದು ಏನು ಬರುತ್ತೆ ವೈಫೈದು ಸ್ವಿಚ್ಚು ಆಫ್ ಮಾಡ್ಕೊಂಡು ಅವ್ರು ಹೋಗಿದ್ದಾರೆ. ಅದರಿಂದ ನನಗೆ ವೈಫೈ ಸಿಗ್ತಾ ಇರಲಿಲ್ಲ. ಅದಾದಮೇಲೆ ನನಗೆ ಕೆಲವೊಂದು ಒಂದು ಒಳ್ಳೆಯ ಘಟನೆ, ಕೆಟ್ಟ ಘಟನೆ ಕೂಡ ನಡೆದಿದೆ. ಅದನ್ನು ಕೂಡ ನಾನು ಹೋಗ್ತಾ ಹೋಗ್ತಾ ವ್ಲಾಗ್ಗಳೆಲ್ಲ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅದಾದ ನಂತರ ಇವತ್ತು ನಾನು ಏನು ಇವತ್ತು ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಬೇಕೇ ಬೇಕು ಅಂತ ಮೂರು ದಿನದಿಂದ ಕಂಪ್ಲೇಂಟ್ ಮಾಡ್ತಾನೇ ಇದ್ದೆ. ಬಟ್ ಬರೋರು ಬಂದುಬಿಟ್ಟು ಹಂಗಾಯ್ತು ಹಿಂಗಾಯ್ತು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋರು, ಸುಮ್ಮನೆ ಹೋಗೋರು. ಕಸ್ ಕರೆಕ್ಟಾಗಿ ಕಸ್ಟಮರು ವರ್ಕ್ ಮಾಡ್ತಾ ಇರಲಿಲ್ಲ. ಆಮೇಲೆ ಇನ್ನೊಬ್ಬರು ರವಿ ಗೌಡ ಅಂತ, ಅವ್ರ ನೇಮು ಕೂಡ ಹೇಳ್ಬಿಡ್ತೀನಿ, ಆ್ಯಕ್ಟಲ್ಲಿ ಕೆಲಸ ಮಾಡೋರು. ಪಾಪ ಅವ್ರು ಬಂದು, ಅವರು ಇದಕ್ಕಿಂತ ಮುಂಚೆ ಒಂದು ಸಲ ನನಗೆ ವೈಫೈ ಪ್ರಾಬ್ಲಮ್ ಆಗಿತ್ತು, ನಾನು ನಿಮಗೆ ಅದನ್ನು ಕೂಡ ಹೇಳಿದ್ದೀನಿ. ಅವರೇನೆ ಬಂದರು, ಬಂದು ಈ ರೀತಿ ಆಗಿದೆ ಅಂತ ಅಂದ್ಬಿಟ್ಟು ಬೇರೆ ಬಾಕ್ಸಿಗೆ ಶಿಫ್ಟ್ ಮಾಡಿ, ಅಂದರೆ ನಿಮ್ಮ ಮನೆಗೆ ಇನ್ನು ಬೇರೆಯವ್ರು ಬಂದವರು ನಿಮ್ಮ ಮನೆ ಹತ್ರನೇ ಓನರ್ಗೆ ಹೇಳಿ ಶಿಫ್ಟ್ ಮಾಡ್ಕೊಳ್ಳಿ, ಕರೆಂಟ್ ಬಿಲ್ ಸ್ವಲ್ಪ ಜಾಸ್ತಿ ಬರುತ್ತೆ, ಪರವಾಗಿಲ್ಲ, ನೀವು ಆಮೇಲೆ ನಿಮಗೆ ಪ್ರಾಬ್ಲಮ್ ಆಗಲ್ಲ, ಆ ಥರ ಎಲ್ಲ ಹೇಳಿದ್ರು. ಕೆಲವು ಓನರ್ಗಳು ಒಪ್ಪೋದಿಲ್ಲ. ಹಾಗಾಗಿ ನಾನು ಅವ್ರನ್ನ ಕೇಳೋಕ್ಕೂ ಹೋಗಲಿಲ್ಲ, ನಮ್ಮನೆ ಓನರ್ನ. ಬೇಡ, ಓನರ್ಗಳು ಒಪ್ಪಲ್ಲ, ಸುಮ್ಮನೆ ಯಾಕೆ ಮನೆ ಹತ್ರ ಎಲ್ಲನೂ ಸುಮ್ಮನೆ ಹೋಲೆಲ್ಲ ಮಾಡಿಕೊಂಡು ಗೋಡೆಗೆ, ಬೇಡ ಸರ್, ನೀವು ಫಸ್ಟ್ ಏನು ಹೇಳಿದ್ರಿ, ಈ ಮನೆ ಹತ್ರ ಎಲ್ಲ ಬೇಡ ಹಂಗೆ ಹಿಂಗೆ, ಈಗ ಅದನ್ನೇ ಥರ ರೂಲ್ಸ್ ಫಾಲೋ ಮಾಡಿ ಅಂತ ಹೇಳ್ತೀರಾ, ನೀವು ಹೇಳಿರೋ ರೂಲ್ಸ್ ಬೇರೆ, ಇವಾಗ ಹೇಳ್ತಾ ಇರೋ ರೂಲ್ಸ್ ಬೇರೆ ಅಂತ ಅಂದ್ಬಿಟ್ಟು ಹೇಳ್ದೆ. ಅವರು ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋಗಿರೋರು, ಮತ್ತೆ ನಂಗೆ ರಿಪ್ಲೈನೇ ಮಾಡಿರಲಿಲ್ಲ. ಪಾಪ ಇವ್ರು ಬಂದು, ಬಿಡಿ ಮೇಡಮ್ ಏನಾಗಲ್ಲ, ನಾನು ಬೇರೆ ಬಾಕ್ಸಿಗೆ ಶಿಫ್ಟ್ ಮಾಡಿಕೊಡ್ತೀನಿ, ಅದು ಯಾವುದೇ ಥರ ನಿಮಗೆ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ಬೇರೆ ಬಾಕ್ಸಿಗೆ ಇವತ್ತು ಶಿಫ್ಟ್ ಮಾಡಿ ನನಗೆ ಆನ್ ಮಾಡಿಕೊಟ್ಟು ಹೋದರು. ಮಾತ್ರ ಅವರನ್ನ ಯಾವಾಗಲೂ ನೆನೆಸ್ಕೋಬೇಕು. ಎಷ್ಟೇ ಇರಲಿ, ಎಷ್ಟೊಂದು ಬಿಲ್ಡಿಪ್ ಬಿಲ್ಡಿಂಗ್ಗಳೆಲ್ಲ ಹತ್ಬಿಟ್ಟು ವೈರ್ಗಳೆಲ್ಲ ಸಿಗಾಕೊಂಡಿತ್ತು. ಬಟ್ ಅವರು ಮೇಲೆ ಹತ್ತಿ ಇಳ್ದು ಮೇಲೆ ಹತ್ತಿ ಇಳ್ದು ಒಂದು ಮೂರು ನಾಲ್ಕು ಬಿಲ್ಡಿಂಗೆಲ್ಲ ಹತ್ತಿ ಇಳ್ದು ವೈರೆಲ್ಲ ಸೆಟ್ ಮಾಡಿ ಕೊಟ್ಟೋಗಿದ್ದಾರೆ. ನಿಜವಾಗ್ಲೂ ಅವರಿಗೆ ತುಂಬಾ thanks ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ವೈಫೈ ಇವತ್ತು ಆನ್ ಆಯಿತು. ಇವತ್ತು ನಾನು ನಿಮಗೆ ವೀಡಿಯೋಗಳನ್ನ ಶೇರ್ ಮಾಡಬೇಕು ಅಂತ ಭಾವಿಸ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋ ಬಂದು ಹೋದ ಭಾನುವಾರದ vlog, Sunday special ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ನಾನ್ ವೆಜ್ಜು ಯಾರೆಲ್ಲ ವೆಜ್ಜು ಪ್ಯೂರ್ ವೆಜ್ ಅವರು ನೀವು ನೋಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಂದು ಏನಾದರೂ ನಾನ್ ವೆಜ್ ಏನಾದರೂ ರೆಸಿಪಿ ಏನಾದರೂ ಬಂದರೆ ದಯವಿಟ್ಟು ಸ್ಕಿಪ್ ಮಾಡಿ.
ಸೋಮವಾರದಿಂದ ಮತ್ತು ಶುಕ್ರವಾರ. ಅಥವಾ ಶನಿವಾರ ಇಷ್ಟು ದಿನದವರೆಗೂ ಇಲ್ಲ ಅಂದ್ರೂ ಪರವಾಗಿಲ್ಲ.
ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಒಂಥರ ಕೆಲವ್ರಿಗೆ ವೆಜ್ ಇರ್ತಾರಲ್ಲ, ಅವ್ರಿಗೆ ವಾಕ್ರಕ್ಕೆ ಬಂದಂಗೆ ಆಗುತ್ತಂತೆ. ನನಗೆ ಡೈರೆಕ್ಟು ನಮ್ಮ ಮನೆ ನಿಯರು ಒಬ್ಬರು ಪ್ಯೂರ್ ವೆಜ್ ಇದ್ದಾರೆ, ನನ್ನ ಸಬ್ಸ್ಕ್ರೈಬರ್ಸು. ಅವ್ರು ಹೇಳ್ತಾ ಇರ್ತಾರೆ, ನಿಮ್ಮದು ಎಲ್ಲ ವೀಡಿಯೋ ನೋಡ್ತೀನಿ, ನನಗೆಲ್ಲನೂ ಇಷ್ಟ ಆಗುತ್ತೆ, ಬಟ್ ನಾನ್ ವೆಜ್ಜಿನ ದಿನ ನಾನು ನಿಮ್ಮ ವೀಡಿಯೋ ನೋಡೋದೇ ಇಲ್ಲ, ನನಗೊಂಥರ ವಾ ವಾಕ್ರಕ್ಕೆ ಬಂದಂಗೆ ಆಗುತ್ತೆ. ನಾನೊಂದು ಕೋಳಿ ಅಂಗಡಿ, ಚಿಕನ್ ಅಂಗಡಿ ಮುಂದೆ ಹೋಗ್ತಾಯಿದ್ರೂ ಫುಲ್ ವೇಲ್ ಸುತ್ಕೊಂಡ್ಬಿಡ್ತೀನಿ ಮುಖಕ್ಕೆ ಎಲ್ಲನೂ, ಅಷ್ಟು ನನಗೆ ಸ್ಮೆಲ್ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗಾಗಿ ಈ ಥರ ಯಾರೆಲ್ಲ ಇರ್ತೀರ ಅವರೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಏನು ನನಗೆ ಒಂದು ವಿಡಿಯೋ ಮಾಡಬೇಕು, ನಮ್ಮ ನಾವು ಡೈಲಿ routine ನಮ್ಮದು ಯಾವ ರೀತಿ ಇರುತ್ತೆ ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೆಲವೊಂದು ಅಂದರೆ ಫಾರಮ್ ಕೋಳಿನೇ ಮಾಡ್ತಾಯಿದ್ದೀನಿ. ಫಾರಮ್ ಚಿಕನ್ ಬರುತ್ತಲ್ಲ ಅದನ್ನು. ಈ ಫಾರಮ್ ಚಿಕನ್ನು ಒಂದು ಈ ಈ ಕುಕ್ಕರಲ್ಲಿ ಒಂದು ಹದಿನೆಂಟು ವಿಷಲ್ ಬರ್ಸಿದ್ದೀನಿ ಫ್ರೆಂಡ್ಸ್. ಹದಿನೆಂಟು ವಿಸಲ್ ಆದ್ರೂ ಇನ್ನೂ ಎಷ್ಟು ಕಾಲು ಪರ್ಸೆಂಟ್ ಬೇಯಬೇಕಾಗಿತ್ತು. ಆ ಥರ ಇದು ಯಾವುದಿದು ಕುಕ್ಕರು ಅನ್ನೋಂಗೆ ನಮ್ಮ ಮನೆಯವ್ರು ಅಂದ್ಬಿಟ್ರು. ಅಷ್ಟು ಇನ್ನೂ ಬೇಯಬೇಕಾಗಿತ್ತು. ನೈಟೆಲ್ಲನೂ ಕೂಡ ಇನ್ನೊಂದು ಸಲ ಕುದಿಸ್ತೀನಲ್ವ, ಹಾಗಾಗಿ ನಾನು ಒಂದು ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ವಿಸಲ್ ಬರೆಸಿದ್ದೀನಿ, ಆದರೂ ಕೂಡ ಬೆಂದಿರಲಿಲ್ಲ. ನನಗೆ ಅದಕ್ಕೇ ಫಾರಮ್ ಚಿಕನ್ ಏನು ಬರುತ್ತೆ ಅದೆಲ್ಲ ತಂದು ತಿನ್ನಬೇಕು ಅಂದರೆ ನನಗೆ ಆಗೋದೇ ಇಲ್ಲ, ಬೇಯೋದೇ ಇಲ್ಲ. ನನಗೆ ಮಕ್ಕಳಿರೋ ಮನೇಲಿ ನನಗೆಲ್ಲನೂ ಕ್ವಿಕ್ಕಾಗಿ ಅಡುಗೆಗಳಾಗಬೇಕು. ಅದು ಅದರಲ್ಲಿ ನಾವು ಬರೀ ಅಡುಗೆ ಕಡೆಯೇ ಕಾನ್ಸಂಟ್ರೇಟ್ ಮಾಡೋಕ್ಕೋದ್ರೆ ಇಲ್ಲೇನಾಗುತ್ತೆ, ಮಕ್ಕಳು ಮರಿ ಎಲ್ಲನೂ ಉಪವಾಸ ಇಡಬೇಕಾಗುತ್ತೆ. ಈ ಥರ ಒಂದು ಅಡುಗೆ ಕಡೆಯೇ ಕಾನ್ಸಂಟ್ರೇಟ್ ಮಾಡಬೇಕು, ಇನ್ನೊಂದು ಮಕ್ಕಳ ಕಡೆಯೇ ಕಾನ್ಸಂಟ್ರೇಟ್ ಮಾಡಬೇಕು, ಇಲ್ಲ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಈಗ ನಾವು ಮೂರನೇ ಪಾರ್ಟಿಗೆ ಸೇರಿರೋರಾಗಿದ್ದೀವಿ ಅಂದರೆ ಎರಡನ್ನೂ ಕೂಡ ಅಡುಗೆನೂ ಕೂಡ ಮನೆ ಮನೆಯಲ್ಲಿರೋ ಮಕ್ಕಳನ್ನೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಈ ರೀತಿ ನೀವು ನೋಡ್ತಾ ಇರ್ಬೋದು. ಇತ್ತೀಚೆಗೆಲ್ಲನೂ ಕೆಲವರೆಲ್ಲ ಈ ಈಗ ರೀಸೆಂಟಾಗಿ ಒಂದು ಆರು ತಿಂಗಳು ಒಂದು ವರ್ಷಕ್ಕೇ ಬಂದಿರುವಂತಹ ಯೂಟ್ಯೂಬರ್ಗಳೆಲ್ಲನೂ ಟ್ರೆಂಡಿಂಗಲ್ಲಿ ಓಡ್ತಾ ಇದ್ದಾರೆ. ಯಾಕಂತ ಅಂದರೆ ನಿಮಗೆ ಗೊತ್ತಿರ್ಬೋದು, ಮಕ್ಕಳು ಮರಿ ಇಟ್ಕೊಂಡು ಮಾಡೋರಿಗೆಲ್ಲನೂ ಸ್ವಲ್ಪ ಕಷ್ಟನೇ ಇದೆ. ಅಂದರೆ ಮಕ್ಕಳೆಲ್ಲ ದೊಡ್ಡವರಾಗಿ ಸ್ಕೂಲು, ಈಗ ಹೈಸ್ಕೂಲು, ಕಾಲೇಜಿಗೆಲ್ಲ ಹೋಗ್ತಾಯಿದ್ರೆ ಈಗೆಲ್ಲ ಆಲ್ಮೋಸ್ಟು ಅವ್ರ ತಾಯಂದಿರು ವೀಡಿಯೋ ಮಾಡ್ತಾಯಿದ್ರೆ ಅವರು ಗಂಡಂದಿರಾಗಿರ್ಬೋದು, ಮಕ್ಳುಗಳಾಗಿರ್ಬೋದು ವೀಡಿಯೋ ಶೂಟ್ ಮಾಡ್ತಾರೆ, ಎಡಿಟಿಂಗಿಗೆ ಗೊತ್ತಿದ್ದರೆ ಎಡಿಟಿಂಗ್ ಮಾಡಿಕೊಡ್ತಾರೆ, ಸಪೋರ್ಟಿವ್ ಆಗಿರ್ತಾರೆ. ಬಟ್ ಇನ್ನು ನಮ್ಮ ಮಕ್ಳು ಅವೆಲ್ಲ ಮಕ್ಕಳು ಅವೆಲ್ಲ ಚಿಕ್ಕವು, ಅವಕ್ಕಿನ್ನೂ ಗೊತ್ತಿಲ್ಲ. ಮುಂದಕ್ಕೆ ಹೋಗ್ತಾ ಹೋಗ್ತಾ ದೇವರು ಒಂದು ಒಳ್ಳೆ ದಾರಿ ಅಂತ ನಮಗೂ ಕೂಡ ತೋರಿಸ್ತಾನೆ. ಈಗ ಮಕ್ಳು ಇಲ್ದಲೇ ಇರೋರೇನು, ಅವ್ರಿಗೆ ಯಾವುದೇ ಥರ ಈ ಕಡೆ ಅವ್ರಿಗೆ ತಿನ್ನಿಸ್ಬೇಕು, ಮಕ್ಳಿಗೆ ಅವ್ರನ್ನ ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಇಲ್ಲ ಮಲಗಿಸ್ಬೇಕು, ಅವಕ್ಕೆ ಹುಷಾರಿಲ್ಲ ಅವನ್ನ ನೋಡಬೇಕು, ಈ ಥರ ಏ ಮನೆ ಕ್ಲೀನ್ ಮಾಡಬೇಕು, ಒಂದಾದ್ಮೇಲೆ ಒಂದು ಗಲೀಜು ಮಾಡ್ತಾ ಇರ್ತವೆ. ಈ ರೀತಿ ತಲೆನೋವೇ ಇರೋದಿಲ್ಲ. ಬಟ್ ಅವರಿಗೆ ಅವ್ರದ್ದೇ ಆದಂತಹ ಲೈಫ್ ಇರುತ್ತೆ, ಅವ್ರಿಗೆ ಅವರೇ ಟೈಮ್ ಕೊಟ್ಕೊತಾರೆ. ಟ್ವೆಂಟಿ ಫೋರ್ ಅವರ್ಸ್ ಅವ್ರದ್ದೇ.
ಬೇರೆ ಏನಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಅವ್ರದ್ದೇ ಯೋಚನೆ ಆಗಿರುತ್ತೆ. ಅವರಿಗೆ ಅವ್ರು ಏನು ಮೇಕಪ್ ಮಾಡ್ಕೋಬೇಕು, ಅವ್ರು ಏನು ತಿನ್ನಬೇಕು, ಅವರು ಹೆಲ್ದಿಯಾಗಿ ಹೇಗೆ ಜೀವನ ಅಂದರೆ ಲೈಫ್ನ ಲೀಡ್ ಮಾಡಬೇಕು, ಅವ್ರಿಗೆ ಆ ಥರ ಯೋಚನೆ ಇರುತ್ತೆ. ಬಟ್ ನಮ್ಗೆ ಹಂಗಲ್ಲ, ನಮ್ಮನ್ನೂ ನೋಡಿಕೊಂಡು ಮನೆಯಲ್ಲೂ ನೋಡಿಕೊಂಡು ಮಕ್ಕಳನ್ನಾದ್ರು ಮೇಯ್ನು ಮಕ್ಳನ್ನ ನೋಡ್ಕೊಳ್ಳೋದು. ದಿನದ ಇಪ್ಪತ್ತ್ನಾಲ್ಕು ಗಂಟೇಲಿ ಆ ಇಪ್ಪತ್ತ್ನಾಲ್ಕು ಗಂಟೆನೂ ಬೇಕಾದ್ರೆ ಮಕ್ಕಳಿಗೆ ಕೊಟ್ಬಿಡ್ತೀವಿ ನಾವು, ಆ ಥರ ನಮ್ಮದು ಪರಿಸ್ಥಿತಿ ಇರುತ್ತೆ. ಇಂಥದ್ರಲ್ಲಿ ಕೆಲವರು ಕಮೆಂಟ್ ಮಾಡ್ತಾರೆ, ಟ್ರೆಂಡಿಂಗಲ್ಲಿರೋದು ಮಾಡಿ, ಅದನ್ನು ಮಾಡಿ, ಇದನ್ನು ಮಾಡಿ, ನಿಮ್ಮ ಇದರಲ್ಲಿ ಏನು ಕಂಟೆಂಟ್ ಇದೆ, ಬರೀ ಇದೇ ನೆಗೆಟಿವ್ ಕಮೆಂಟೇ ಮಾಡ್ತಾರೆ. ನನಗೆ ತಲೆ ಹುಚ್ಚಿಡ್ದಂಗೆ ಆಗಿಬಿಡುತ್ತೆ. ಇರೋದನ್ನು ಇಷ್ಟಪಟ್ಟವರು ನೋಡ್ಕೊಂಡು ಹೋಗ್ತಾರೆ, ನಿಮ್ಗೆ ಇಷ್ಟ ಇಲ್ವಾ ಬೇಡ, ಸ್ಕಿಪ್ ಮಾಡಿ. ದೇವ್ರು ನಮ್ಗೆ ಎಷ್ಟು ಕೊಟ್ಟಿದ್ದಾನೆ ಅಷ್ಟೇ ಕೊಡಲಿ, ಎಕ್ಸ್ಟ್ರಾ ಏನು ಕೇಳೋಕ್ಕೋಗಲ್ಲ. ಇವಾಗ ನಾವೇನೋ ಒಂದು ಒಬ್ರಿಗೆ ಒಳ್ಳೇದು ಮಾಡಿದ್ದೀವಿ ಅಂದರೆ ನಾಳೆ ದಿನ ಇನ್ನೊಂದು ಪರ್ಸೆಂಟ್ ಜಾಸ್ತಿ ದೇವರು ಒಳ್ಳೇದು ಮಾಡ್ತಾನೆ. ಸುಮ್ಮನೆ ನಿಮಗೂ ಕಮೆಂಟ್ ಮಾಡೋದ್ರಿಂದ ಟೈಮ್ ವೇಸ್ಟು, ವೀಡಿಯೋನೂ ಯಾಕೆ ನೋಡ್ತೀರಾ, ನೋಡಬೇಡಿ. ನಿಮ್ಗೆ ಇಷ್ಟ ಇಲ್ಲ ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಯಾಕೆ ಹಾಕ್ತೀರಾ? ನಂಗೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಕೆಲವರೆಲ್ಲ ಹತ್ತು ಜನ ಅಲ್ಲ ಹತ್ತು ಜನದಲ್ಲಿ ಒಂದು ಎಂಟು ಜನ ಪಾಸಿಟಿವಾಗಿ ಕಮೆಂಟ್ ಮಾಡಿದ್ರೆ ಇನ್ನಿಬ್ಬರು ನೆಗೆಟಿವ್ ಆಗಿ ಬ್ಯಾ ಬ್ಯಾಡ್ ವಿಲ್ದಲ್ಲೇ ಇರೋದೇ ಕಮೆಂಟ್ ಮಾಡ್ತಾರೆ. ಮತ್ತು ಏನಕ್ಕೆ ನಾನು ವೀಡಿಯೋ ಹಾಕಿಲ್ಲ ವೀಡಿಯೋ ಹಾಕಿಲ್ಲ ಅಂತ ಇವ್ರು ಯಾಕೆ ನನ್ನ ಚಾನಲ್ ಚೆಕ್ ಮಾಡಿ ನೋಡಬೇಕು ಇವರು ಅಲ್ವಾ? ಇವ ಇಷ್ಟ ಇರೋ ಇಷ್ಟ ಆಗಿರೋದಕ್ಕೆ ಅಥವಾ ಇವಳಲ್ಲಿ ಏನು ಕಾ ವೀಡಿಯೋ ಯಾಕೆ ಹಾಕ್ತಿಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಏನಾಗಿದೆ, ಅದಕ್ಕೊಂದೆರಡು ಉಪ್ಪು ಖಾರ ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಒಂದು ನಾಲ್ಕು ಜನಕ್ಕೆ ಹೇಳೋಣ, ಈ ರೀತಿ ಬರೀ ಬ್ಯಾಡ್ದಿಲ್ದಲ್ಲೇ ಇರೋ ವಿಚಾರಗಳನ್ನೇ ಹುಡುಕ್ತಾ ಇರ್ತಾರೆ. ಅದ್ರಲ್ಲಿ ನಾವು ಏನು ತೊಗೋಬೇಕು? ಹತ್ತು ಜನದಲ್ಲಿ ಎರಡು ಜನ ಬ್ಯಾಡ್ ಕಾಮೆಂಟ್ ಮಾಡಿದ್ದಾರೆ ಅಂದರೆ ಇನ್ನು ಎಂಟು ಜನ ಪಾಸಿಟಿವ್ ಆಗಿ ಗುಡ್ ಕಾಮೆಂಟ್ ಮಾಡಿರ್ತಾರೆ. ಅದನ್ನು ನಾವು ನಮ್ಮ ಮೈಂಡಿಗೆ ತೊಗೋಬೇಕು. ಇವ್ರಿಗೋಸ್ಕರ ನಾವು ವೀಡಿಯೋ ಮಾಡಬೇಕು, ಇವರು ನನ್ನ ವೀಡಿಯೋನ ನನ್ನ ವ್ಲಾಗ್ನ ಇಷ್ಟಪಡ್ತಾ ಇದ್ದಾರೆ. ಈ ತಿ ಈ ರೀತಿ ನಾವು ಎಕ್ಸಾಂಪಲ್ನ ತೊಗೊಂಡು ಶ್ರಮಪಟ್ಟು ವೀಡಿಯೋನ ಮಾಡಿದ್ರೆ ಮೇಲೊಬ್ಬ ಇದ್ದಾನಲ್ವ, ಅವ್ನು ನೋಡ್ಕೊಳ್ತಾನೆ, ಅಷ್ಟೇ ಸಾಕು. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಾನು ಈ ಅಡುಗೆ ರೆಸಿಪಿ ಬಗ್ಗೆ ನಾನು ಯಾಕೆ ಹೇಳ್ತಾ ಇಲ್ಲ ಅಂದರೆ, ಇಷ್ಟು ದಿನ ಆಗೋಗಿದೆ ಅಲ್ವಾ, ತುಂಬ ದಿನ ಆಗೋಗಿದೆ. ಈಗ ಅದ್ರ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡ್ತಿದ್ದರೆ ಈಗ ಈಗ ಒಂದು ಹತ್ತು ದಿನದಲ್ಲಿ ನಾನು ವೀಡಿಯೋ ಹಾಕ್ತಲೇ ಇದ್ದಿದ್ದ ದಿನ ಹತ್ತು ದಿನದಲ್ಲಿ ನನ್ನ ಲೈಫಲ್ಲಿ ಪಾಠ ಕಲಿತಂಥ ಘಟನೆಗಳನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಅದಕ್ಕೆ ಎಕ್ಸ್ಟ್ರಾ ಅಂತ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡಿಕೊಂಡು ಕ್ಯಾಮ್ರಾ ಮುಂದೆ ಬಂದು ಕೂತ್ಕೊಂಡು ಮಾತಾಡ್ಕೊಳಕ್ಕಾಗಲ್ಲ. ಕ್ಯಾಮ್ರಾ ಮುಂದೆ ಬಂದು ಕೂತ್ಕೊಂಡು ಮಾತಾಡೋಕ್ಕೋದ್ರೆ ಏನಂತಾರೆ ಕೆಲವು ಜನ ಅಂದರೆ ಇಷ್ಟಪಡೋರೂ ಇಷ್ಟಪಡಲ್ಲ, ಹಂಗಾಗುತ್ತೆ. ಅದನ್ನೇ ವ್ಲಾಗಲ್ಲಿ ಹೇಳಿದರೆ ಆಗಿತ್ತು, ಇದನ್ನೇನು ಸಪ್ರೇಟಾಗಿ ಒಂದು ವ್ಲಾಗ್ ಮಾಡ್ಕೊಂಡು ಹೇಳೋದು ಅಂತ ಕೆಲವು ಜನದ್ದು ಇರುತ್ತೆ. ಇನ್ನು ಕೆಲವರು ತೀರಾ ಇಷ್ಟಪಡೋರು ಪೂರ್ತಿ ಸ್ಕಿಪ್ ಮಾಡ್ದಲೇ ನೋಡೋರು ಇದನ್ನೇ ಡೈ ಬೇರೆ ಬ್ಲಾಗಲ್ಲಿ ಹೇಳ್ಬೋದಾಗಿತ್ತಲ್ಲ ಅನ್ನೋ. ಅದಕ್ಕೆ ಸುಮ್ಮನೆ ಬೇಡ, ಇರೋ ಬ್ಲಾಗಲ್ಲೇ ಇನ್ನೇನು ನಾನ್ ವೆಜ್ ಮಾಡೋದು ಎಲ್ರಿಗೂ ಗೊತ್ತೇ ಇದೆ ಅಲ್ವಾ. ಸರಿ, ಹಾಗಾಗಿ ಇರಲಿ, ಇದರಲ್ಲಿ ತೋರಿಸ್ಬಿಡೋಣ. ಅಂದರೆ ವೀಡಿಯೋ ನಿಮಗೆ ನೋಡ್ತಾ ನೋಡ್ತಾ ನಿಮ್ಮ ಮೈಂಡಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ಬರುತ್ತೆ. ಅದ್ರ ಜೊತೆಗೆ ನನ್ನ ಲೈಫಲ್ಲಿ ನಡೆದಿರುವಂತಹ ಘಟನೆಗಳನ್ನ ದಿನೇ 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 ಜನರು ಯಾವ ರೀತಿ ಪಾಠ ಕಲಿಸ್ತಾರೆ, ನಾವು ಯಾವ ರೀತಿ ನಾವು ಅದನ್ನು ಅನುಭವಿಸ್ತಾ ಇದ್ದೀವಿ, ಅದಕ್ಕೆ ನಾವು ಅವರಿಂದ ದೂರ ಆಗೋದಕ್ಕೆ ನಾವು ಶ್ರಮಪಟ್ಟು ನಾವು ಉದ್ಧಾರ ಆಗೋದಕ್ಕೆ ಯಾವ ಥರ ನಾನು ಪ್ರಯತ್ನ ಪಡ್ತಾಯಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಒಂದು ಮೋಟಿವೇಶನ್ ವ್ಲಾಗಾಗಿ ನಾನು ಹೇಳ್ಕೊಂಡ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ನಾಳೆ ದಿನ ಮೋಟಿವ್ ಆಗ್ತೀರಾ. ಮೋಸ ಮಾಡೋರು ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೆ, ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದೊಂಥರ ಸಾಕ್ಷಿ ಇರುತ್ತೆ. ಬರೀ ದುಡ್ಡು ಕಾಸಲ್ಲಿ ಮೋಸ ಮಾಡ್ತಾರೆ ಅನ್ನೋದೇ ಅಲ್ಲ, ನಂಬಿಕೆ ಇದರಲ್ಲೂ ಕೂಡ ಒಂದೊಂದು ಸಂಸಾರದಲ್ಲೂ ಕೂಡ ಮೋಸ ಮಾಡೇ ಇರ್ತಾರೆ, ಅದು ಕೂಡ ಮೋಸನೇ. ಬರೀ ದುಡ್ಡು ಕಾಸು ವ್ಯವಹಾರದಲ್ಲಿ ಮೋಸ ಮಾಡ್ತಾರೆ ಅನ್ನೋದು ಮಾತ್ರ ನಾವು ಇದನ್ನಕ್ಕಾಗಲ್ಲ. ಒಂದು ಫ್ರೆಂಡ್ಶಿಪ್ಪಲ್ಲೂ ಮೋಸ ಮಾಡ್ತಾರೆ, ಒಂದು ಸಂಸಾರದಲ್ಲೂ ಮೋಸ ಮಾಡ್ತಾರೆ, ಒಂದು ಸಂಬಂಧದಲ್ಲೂ ಮೋಸ ಮಾಡ್ತಾರೆ, ಅಕ್ಕಪಕ್ಕದಲ್ಲೂ ಮೋಸ ಮಾಡ್ತಾರೆ. ಈ ರೀತಿ ಎಲ್ಲದರಲ್ಲೂ ಮೋಸ ಇರುತ್ತೆ. ಹಾಗೆ ಅದಕ್ಕೆ ಹೇಳೋದು, ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೆ, ಮೋಸ ಮಾಡೋರು ಹಂಗೆ ಇರ್ತಾರೆ, ಅಲ್ಲಿವರೆಗೂ ಎಂಡ್ ಆಗೋದಿಲ್ಲ, ಇದ್ದೇ ಇರ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಾನು ಈ ರೀತಿ ಮುದ್ದೆ ಮಾಡಿಬಿಟ್ಟು ಬೆಳಗ್ಗೆನೇ ನಾನು ಸಾಂಬಾರನ್ನ, ಅಂದರೆ ಫಾರಮ್ ಕೋಳಿ ಸಾಂಬಾರನ್ನ ಮಾಡಿದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ ಏನೂ ಇರಲಿಲ್ಲ, ಈರುಳ್ಳಿನೇ ಕಟ್ ಮಾಡಿಬಿಟ್ಟು ನಮ್ಮನೆಯವ್ರಿಗೂ ಕೂಡ ಊಟ ಹಾಕ್ಕೊಟ್ಟಿದ್ದೀನಿ. ನಮ್ಮನೆಯವರು ಶನಿವಾರ ನೈಟ್ ಡ್ಯೂಟಿಗೆ ಹೋಗ್ಬಿಟ್ಟು ಸಂಡೇ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ವಾಪಸ್ ಬರ್ತಾರೆ. ಅವರೇನೇ ಈಗ ಫಾರಮ್ ಕೋಳಿ ಅಂದರೆ ಅವ್ರಿಗೂ ಕೂಡ ಇಷ್ಟ, ನನಗೇನು ಅಷ್ಟು ಇಷ್ಟ ಆಗಲ್ಲ ಫಾರಮ್ ಕೋಳಿ, ಟೇಸ್ಟ್ ಚೆನ್ನಾಗಿರುತ್ತೆ, ಯಾರಾದರೂ ಮಾಡಿಕೊಟ್ರೆ ತಿಂತೀನಿ, ನಾನು ಮಾತ್ರ ಮಾಡೋದಕ್ಕೆ ನನಗೆ ಹಿಂಸೆ ಆಗುತ್ತೆ. ಹಾಗಾಗಿ ಏನು ಮಾಡಿದ್ದೀನಿ ಅಂತಂದರೆ ಬೆಳಗ್ಗೆನೇ ಮಾಡಿದೆ. ಅವ್ರು ಬರ್ಬೇಕಾದ್ರೆ ಡ್ಯೂಟಿ ಹನ್ನೊಂದು ಗಂಟೆಗೆ ಬಂದುಬಿಟ್ಟು ಐದು ಗಂಟೆವರೆಗೂ ಮನೇಲಿರ್ತಾರೆ. ಅಷ್ಟರೊಳಗಡೆ ಏನಾದ್ರು ಕೆಲಸ ಮಾಡ್ಕೊ ಅಂತ ಅಂತಾರೆ. ಅಷ್ಟರೊಳಗಡೆ ನನಗೇನು ಕೆಲಸ ಇದೆ ಅದನ್ನು ಮಾಡ್ಕೊಳ್ತೀನಿ. ಆಮೇಲೆ ಮತ್ತೆ ಅವರು ಡ್ಯೂಟಿಗೆ ಹೋಗಿ ರಾತ್ರಿ ಮಿಡ್ ನೈಟ್ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಈ ರೀತಿ ಬರ್ತಾರೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು. ಮತ್ತು ಮಾರ್ನಿಂಗು ಮಾಮೂಲಿ ಏನು ಮಂಡೇ ಟು ಸ್ಯಾಟರ್ಡೇ ಏನು ಕೆಲಸ ಇದೆ ಅದನ್ನು ಮಾಡ್ಕೊತಾರೆ. ವೀಕೆಂಡಲ್ಲಿ ಕ್ಯಾಬ್ಗೆ ಹೋಗ್ತಾರೆ ಅಷ್ಟೇ. ಆಮೇಲೆ ಊಟ ಎಲ್ಲ ಆದಮೇಲೆ ನನ್ನ ಚಿಕ್ಕವನ್ನ ನಮ್ಮ ಮನೆ ಹತ್ರ ಬಿಟ್ಬಿಟ್ಟು ನಾನಿಲ್ಲಿ ಮೇಲೆ ಬಂದಿದ್ದೀನಿ. ಬಟ್ಟೆ ಎಲ್ಲ ನೋಡಿ, ಸಂಡೇ ಆದ ತಕ್ಷಣ ಎಲ್ಲ ಬೆಂಗಳೂರಲ್ಲಿ ಎಲ್ಲ ಟೆರೆಸ್ ಮೇಲೆ ನೋಡಿ ಬರೀ ಬಟ್ಟೆ ಬಟ್ಟೆ ಬಟ್ಟೆ. ಸಂಡೇ ಹೊತ್ತಾಗ್ಬಿಟ್ರೆ ಅಂತೂ ಎಲ್ಲರ ಮನೆ ಟೆರೆಸ್ ಮೇಲೂ ಕೂಡ ಈ ರೀತಿ ಬಟ್ಟೆಗಳೆಲ್ಲ ಫುಲ್ ಜಾಮ್ ಆಗಿರ್ತವೆ. ನೋಡ್ತಾ ಇರ್ಬೋದು. ಇದು ನಾವು ಫಸ್ಟ್ ಇದ್ವಲ್ಲ ಅದು ಬಿಲ್ಡಿಂಗು, ಹಾಲು ಅಡುಗೆ ಮನೆ ಇದ್ವಲ್ಲ ಆ ಬಿಲ್ಡಿಂಗಲ್ಲಿ ಅಲ್ಲೂ ಕೂಡ ಬಟ್ಟೆಗಳು ಫುಲ್ ಆಗಿದ್ದಾವೆ. ಸುತ್ತಮುತ್ತ ನನಗೆ ಯಾವ್ದು ಕಾಣ್ತಾ ಇರ್ತವೆ ಬಿಲ್ಡಿಂಗ್ಗಳೆಲ್ಲನೂ ಫುಲ್ಲೆಲ್ಲ ಬಟ್ಟೆಗಳು ಹಾರಾಕಿರ್ತಾರೆ. ಸಂಡೇ ಅಂತ ಅಂದರೆ ಎಲ್ಲರೂ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಇಲ್ಲ ಬೇರೆ ಬೇರೆ ಯಾವುದಾದ್ರೂ ಕೆಲಸಗಳಿಗೆ ಹೋಗ್ತಾ ಇರ್ತಾರಲ್ವ, ಹಾಗಾಗಿ ಅವ್ರಿಗೆಲ್ಲನೂ ಕೂಡ ಟೈಮ್ ಸಿಗೋದೇ ಸಂಡೇ ಹೊತ್ತು. ಸ್ಯಾಟರ್ಡೆ ನೈಟು ಅಥವಾ ಸಂಡೇ ಮಾರ್ನಿಂಗು ಬಟ್ಟೆಗಳೆಲ್ಲ ತೊಳೆದ್ಬಿಟ್ಟು ಆರಾಕ್ಬಿಡ್ತಾರೆ. ಮಳೆ ಬಂದ್ರಂತೂ ಸ್ವಲ್ಪ ಹಿಂಸೆನೇ, ಅಥವಾ ಬಿಸಿಲು ಏನಾದರೂ ಚೆನ್ನಾಗಿ ಹೊಡಿತಿದ್ರೆ ಅಂದರೆ ಒಂದು ಹನ್ನೆರಡು ಗಂಟೆ ಸುಮಾರಿಗೆಲ್ಲನೂ ಬಟ್ಟೆಗಳೆಲ್ಲ ಒಣಗ್ಕೊಂಬಿಡ್ತವೆ.
ಕೆಲ್ಸಕ್ಕೆ ಹೋಗೋರು ಒಂದು ಸಂಜೆ ಅಷ್ಟೊತ್ತಿಗೆ ಕೆಲಸಗಳೆಲ್ಲ ಫಿನಿಶ್ ಮಾಡಿ ಬಟ್ಟೆ ಗಿಟ್ಟೆ ಮಡ್ಚಿಕ್ಕೋದು, ಪಾತ್ರೆಗಳೆಲ್ಲ ಬೆಳಗೋದು, ಇನ್ನು ದೋಸೆ ಗೀಸೆಗೆಲ್ಲ ರುಬ್ಬೋದು, ನೆನೆ ಹಾಕಿರ್ತಾರಲ್ವ. ಆಲ್ಮೋಸ್ಟ್ ಮಂಡೇ ಎಲ್ಲನೂ ಬ್ಯುಸಿಯಾಗಿರ್ತಾರೆ, ಪೂಜೆ ಪುನಸ್ಕಾರ, ಮಕ್ಳನ್ನ ಕಳಿಸೋದು, ಮನೆ ಕ್ಲೀನ್ ಮಾಡೋದು, ಇನ್ನು ನಾನ್ ವೆಜ್ ನಾವೆಲ್ಲ ತೊಳೆದಿಡೋದು, ಈ ರೀತಿ ಎಲ್ಲ ಇರುತ್ತೆ. ಹಂಗಾಗಿ ಆಲ್ಮೋಸ್ಟ್ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟನ್ನ ಅಥವಾ ಇಡ್ಲಿ ಹಿಟ್ಟನ್ನ ಮಾಡಿಟ್ಟಿರ್ತಾರೆ. ಅದೊಂದು ಎಲ್ಲರೂ ಕೂಡ ಒಂದು ನೂರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಅಂತೂ ಮಾಡೇ ಮಾಡ್ತಾರೆ, ನನಗೆ ಗೊತ್ತು ಅದು. ನಾನು ಅಷ್ಟೇ, ನಾನು ಮನೇಲಿದ್ರೂ ಕೂಡ ನಾನು ಅದು ಮಾಡೇ ಮಾಡ್ತೀನಿ. ಯಾಕಂತ ಅಂದರೆ ನನಗೆ ದೋಸೆಗಳು ಮಾಡೋದು, ದೋಸೆ ಇಡ್ಲಿ ನನಗೆ ತುಂಬಾ ಫೇವ್ರೇಟು. ಹಾಗಾಗಿ ನಾನು ಯಾವಾಗಲೂ ಯಾವಾಗಲೂ ಅಷ್ಟೇ, ನಮ್ಮನೇಲಿ ಅಕ್ಕಿ ಖಾಲಿ ಆಗ್ತಾಯಿರುತ್ತೆ, ರೇಷನ್ ಅಕ್ಕಿ. ನಾನು ಯಾವಾಗಲೂ ಅಷ್ಟೇ ದೋಸೆ ಇಡ್ಲಿ ಇವೆರಡು ಮಾಡ್ತಾನೆ ಇರ್ತೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳು ಹೆಂಗೆ ಮಲ್ಕೊಂಡಿದ್ದಾರೆ ಅಂತ. ನನ್ನ ಮಕ್ಕಳು ಅವನು ಮಲ್ಕೊಂಡಿದ್ರೆ ಇವನು ಮಲ್ಕೊಂಡಿದ್ದ ಪಕ್ಕದಲ್ಲಿ. ಇವಾಗ ಎದ್ನಲ್ವಾ, ಇಲ್ಲಿ ನೋಡಿ ಹೆಂಗೆ ಅವನ ಮೇಲೆ, ಅಂದರೆ ಪಕ್ಕದಲ್ಲಿ ಯಾರೂ ಇಲ್ಲ ಅಂದಾಗ ಅವನು ಹತ್ಬಿಟ್ಟು ಅವ್ನು ಅವನ್ನ ಎಬ್ರಿಸೋದು ಅಥವಾ ಅವನ ಮೇಲೆ ಹೋಗಿ ಕೂತ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಾನೆ ಚಿಕ್ಕವನು. ನೀವು ಹೇಳ್ತಾ ಇದ್ರಿ ಕೆಲವರೆಲ್ಲ ಎರಡು ಜನ ಮಕ್ಕಳು ಎರಡು ಜನ ಮಕ್ಕಳು ಅಂತ ಹೇಳ್ಬಿಡಿ, ಇಬ್ಬರು ಮಕ್ಕಳು ಅಂತ ಹೇಳಿ ಅಂತ. ನನಗೆ ಅದೇ ಅಭ್ಯಾಸ ಆಗಿಬಿಟ್ಟು ಅದೇ ಬಂದುಬಿಡುತ್ತೆ, ಅದಕ್ಕೆ ಚಿಕ್ಕವನು ದೊಡ್ಡವನು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಇದು ನೀವು ಯಾವತ್ತಿಂದು ಅಂತ ಅಂದ್ಕೊಂಡ್ರೆ ಇದು ಮಂಡೇ ಮಾರ್ನಿಂಗ್ದು. ಮಂಡೇ ಮಾರ್ನಿಂಗು ಅಂದಾಗ ನೋಡ್ತಾ ಇರ್ಬೋದು ನೀವು ಹಾಸಿಗೆ ಹಾಕಿರ್ಬೋದು, ಸಂಜೆಗೇ ಹಾಸಿಗೆ ಹಾಕ್ಕೊಂಡು ಮಲ್ಕೊಂಬಿಟ್ಟಿದ್ದೀರಾ ಅಂತ ಯಾರು ಹೇಳ್ಬೇಡಿ. ನಾವೆಲ್ಲ ಹಾಸಿಗೆ ಹಾಕೋದು ಹನ್ನೊಂದುವರೆ ಹನ್ನೆರಡು ಗಂಟೆ ಈ ರೀತಿ ಟೈಮ್ ಆಗುತ್ತೆ ನೈಟ್ ಹೊತ್ತು ನಾನು ಮಲ್ಕೊಳ್ಳೋದು. ರೂಮ್ ಒಳಗಡೆ ಚಾಪೆ ಹಾಕಿ ಹಾಸಿಗೆ ಹಾಕೋದೇ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ, ಮಕ್ಕಳು ಮಲ್ಕೋಬೇಕಲ್ವ. ಅಲ್ಲಿವರೆಗೂ ನಾನು ಜಾಗರಣೆನೇ ಆಚೆ, ಅವರು ಊಟ ತಿನ್ನೋದು, ಇಬ್ರಿಗೂ ತಿನ್ಸೋ ಹೊತ್ತಿಗೆ ಸಾಕಾಗೋಗುತ್ತೆ ಮಾತ್ರ. ಇವಾಗ ನೋಡ್ತಾ ಇರ್ಬೋದು ಇದು ಬೆಳಗ್ಗೆ ಬೆಳಗ್ಗೆ ಅನ್ನೋದಕ್ಕಿಂತ ಒಂದು ಮಧ್ಯಾಹ್ನ ಅಂತ ಹೇಳ್ಬೋದು. ಮಧ್ಯಾಹ್ನ ಟೈಮಲ್ಲಿ ಹೊರ್ಗಡೆ ಚೆನ್ನಾಗಿ ಮಳೆ ಬರ್ತಾಯಿತ್ತು. ಆ ಮಳೆನೋ ನಿಜವಾಗ್ಲೂ ಆಚೆ ಹೋಗೋದೇ ಬೇಡ ಅನ್ನಿಸ್ಬಿಡುತ್ತೆ ಅಷ್ಟು. ಈಗ ಮಳೆ ಹುಯ್ತಿರೋದಕ್ಕೂ ಅದಕ್ಕೂ ಒಂಥರ ಮೋಡ ಎಲ್ಲನೂ ಕಪ್ಪಗಾಗಿರುತ್ತೆ ನೋಡಿ, ಹಾಗಾಗಿ ಫುಲ್ಲು ಒಂಥರ ಕತ್ತಲೆ ಆದಂಗೆ ಇರುತ್ತೆ. ಅದಕ್ಕೆ ಫುಲ್ ಎಲ್ಲ ಎರಡು ಲೈಟನ್ನು ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಏನೇ ಬಟ್ಟೆ ಒಣಗಾಕಿದ್ರು ಕೂಡ ಇವಾಗ ಒಣಗಲ್ಲ. ನಿನ್ನೆ ಸಂಡೇ ಇರೋದ್ರಿಂದ ಚೆನ್ನಾಗಿ ಬಿಸಿಲೊಡೀತು, ಅದಕ್ಕೆ ಬಟ್ಟೆಗಳೆಲ್ಲ ಆರಾಕಿದ್ನಲ್ಲ ಎಲ್ಲ ಎತ್ಕೊಂಬಂದು ಎಲ್ಲ ಮಡಚಿಡ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಹೆಂಗೆ ಆಡ್ತಾ ಇರ್ತಾರೆ ಅಂತ. ನನ್ನ ಮಗ ನಿಂತ್ಕೊಳ್ಳೋದು ತೋರಿಸಿ ಎಲ್ಲ ಮುಂದೆ ಹೋಗ್ತಾನ, ಬಾಗಿಲೆಲ್ಲ ದಾಟಿರ್ತಾನ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಮೆಸೇಜ್ ಮಾಡ್ತಾಯಿದ್ರಿ ಇನ್ಸ್ಟಾಗ್ರಾಮಲ್ಲಿ. ಯಾರಿಗೆಲ್ಲ ಮಕ್ಕಳು ಅಂದರೆ ಒಂಬತ್ತು ತಿಂಗಳು, ಹತ್ತು ತಿಂಗಳು, ಹನ್ನೊಂದು ತಿಂಗಳು ಮಗು ಎಲ್ಲರಿಗೂ ಇದೆ, ಅವರೆಲ್ಲರೂ ಕೂಡ ಕೇಳ್ತಾಯಿದ್ರು. ಹಂಗಾಗಿ ನಾನು ವೀಡಿಯೋ ಮಾಡಿ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ನಾನು ಶೇರ್ ಮಾಡಿರಲಿಲ್ವಲ್ಲ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಅವನು ಈ ರೀತಿ ಇವಾಗ ಗೋಡೆ ಇಟ್ಕೊಂಡು ಕೂಡ ನಿಂತ್ಕೊತಾನೆ. ಆಗಲೇ ಒಂದು ವೀಕ್ ಆಗೋಯ್ತಲ್ವ, ಇದು ಒಂದು ವೀಕ್ ಹಿಂದೆದು. ಈಗ ನೋಡಿ ಅವನು ದಿವಾನ್ ಕಾಟ್ ಇಟ್ಕೊಂಡು ನಿಂತ್ಕೊಂಡಿದ್ದಾನೆ. ಎಷ್ಟು ಚೆನ್ನಾಗಿ ನನಗೇನೆ ಆಶ್ಚರ್ಯ ಆಗುತ್ತೆ, ದಿನೇ ದಿನೇ ಕಳೆದಂಗೆ ಕಳೆದಂಗೆ ಒಂದೊಂದೇ ಒಂದೊಂದೇ ಅಭ್ಯಾಸ ಮಾಡ್ಕೊಳ್ತಾ ಇದ್ದಾನೆ. ಎದ್ದು ನಿಂತ್ಕೊಳ್ಳೋದು, ಆಮೇಲೆ ಕೈ ಬಿಟ್ಬಿಡೋದು, ನಿಂತ್ಕೊಂಬಿಟ್ಟು ಕೈ ಬಿಡೋ ಕೈ ಬಿಡೋದು ಒಂದು ಎರಡು ಸೆಕೆಂಡು, ಆಮೇಲೆ ಮತ್ತೆ ಪಟಾರ್ ಅಂತ ಬೀಳೋದು, ಆಮೇಲೆ ಬಿದ್ದಾಗ ಹಂಗೆ ಅವನೇ ಅವನಾಗ ಅವನೇ ಏನು ಗ್ರಿಪ್ ಇಲ್ದಲೆ ಎದ್ದೇಳೋಕ್ಕೆ ಅಂತ ಹೋಗ್ತಾನೆ, ಆದರೆ ಆಗೋದಿಲ್ಲ. ಗೋಡೆ ಎಲ್ಲ ಇಟ್ಕೊಂಡು ನಿಂತ್ಕೊಳ್ಳೋದು ಅಥವಾ ಫ್ರಿಜ್ ಇಟ್ಕೊಂಡು ನಿಂತ್ಕೊಳ್ಳೋದು, ಸಿಂಕ್ ಹತ್ರ ಬರೋದು, ಸಿಂಕಿಂದು ಇದನ್ನು ವೈರ್ ಎಳೆಯೋದು ಅಥವಾ ನಿಂತ್ಕೊಳ್ಳೋದು, ಆಮೇಲೆ ಹಸಿಟ್ಟಿಂದು ಮತ್ತು ಅಕ್ಕಿದು ಬಾಕ್ಸ್ ಇದೆಯಲ್ಲ ಆ ಬಾಕ್ಸು ಇಟ್ಕೊಂಡು ನಿಂತ್ಕೊಳ್ಳೋದು, ಈ ರೀತಿ ಎಲ್ಲ ಥರನೂ ಮಾಡ್ತಾನೆ ಮಾತ್ರ. ಒಂದೊಂದೇ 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 ಕಲಿತಾ ಇದ್ದಾನೆ. ನಿಮ್ಗೆ ಇನ್ನೊಂದು ಗೊತ್ತಾ, ಬಾತ್ರೂಮ್ದು ಏನು ಕಟ್ಟೆ ಇದೆ ಆ ಕಟ್ಟೆನೂ ಕೂಡ ದಾಟಿ ಬರುವಂತಹ ಇದನ್ನೆಲ್ಲನೂ ಸಾಹಸ ಎಲ್ಲನೂ ಮಾಡ್ತಾ ಇದ್ದಾನೆ. ನಮ್ಮ ದೊಡ್ಡೋನು ಹಿಂಗಿರಲಿಲ್ಲ, ನಮ್ಮ ದೊಡ್ಡೋನಿಗೆ ಸಾಕಾಗ್ಬಿಟ್ಟಿತ್ತು, ಅವ್ನು ಯಾವಾಗಪ್ಪ ನಡೀತಾನೆ ಅನ್ನಂಗೆ ಆಗ್ಬಿಟ್ಟಿತ್ತು. ಎಲ್ಲನೂ ನಮ್ಮ ದೊಡ್ಡೋನು ಲೇಟೇನೆ. ನಮ್ಮ ಚಿಕ್ಕವನಾದರೆ ಸಖತ್ ಚೂಟಿ ಇದ್ದಾನೆ. ಅದೇನೋ ಹೇಳ್ತಾರೆ ದೊಡ್ಡ ಮಕ್ಕಳು ಸ್ವಲ್ಪ ಮನ್ ಅಂದರೆ ಮುಗ್ಧ ಮುಗ್ಧತೆ ಸ್ವಲ್ಪ ಲೇಟು ಎಲ್ಲನೂ ಅಂತ. ಚಿಕ್ಕವ್ರು ಸ್ವಲ್ಪ ಶಾರ್ಪ್ ಇರ್ತಾರೆ, ತುಂಬಾ ಶಾರ್ಪ್ ಇರ್ತಾರೆ. ಎಲ್ಲನೂ ಕೂಡ ನಡೆಯೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಆಮೇಲೆ ಮೈಂಡ್ ಸೆಟ್ ಆಗಿರ್ಬೋದು, ಎಲ್ಲನೂ ಕೂಡ ಫಾಸ್ಟ್ ಇರುತ್ತೆ, ತುಂಬ ಜ್ಞಾನ ಇರುತ್ತೆ ಮಕ್ಕಳಿಗೆ ಅಂತ. ಅದು ನಿಜ ಮಾತ್ರ. ಕೆಲವೊಂದು ಮಕ್ಳಿಗೆ ಇರಲ್ವೇನೋ ಗೊತ್ತಿಲ್ಲ, ಇನ್ನು ಕೆಲವು ಮಕ್ಳಿಗೆಲ್ಲನೂ ಈ ರೀತಿ ಇದ್ದೇ ಇರುತ್ತೆ. ನಾನು ಎಲ್ಲರೂ ಹೇಳೋದು ನಾನು ಏನೋ ಬಿಡಿ ಅದೇನೋ ಮಾತಿಗೇನೋ ಹೇಳ್ತಾರೆ ಅಂತ ಅಂತ ಇದ್ದೆ, ಬಟ್ ನಿಜ ಅದು. ಸೇ ಎರಡನೇ ಮಕ್ಳಿಗೆಲ್ಲನೂ ಕೂಡ ಮೈಂಡ್ ಶಾರ್ಪ್ ಇರುತ್ತೆ. ನೋಡ್ತಾ ಇರ್ಬೋದು, ಅವನೇನಾದರೂ ಅವ್ನ ಮಕ್ಳಿರ್ಬೇಕು, ಅವನಿಗೆ ಮೇಯ್ನು ಮಕ್ಳು ಆಟ ಆಡೋದು ಇರಬೇಕು. ಆಟ ಆಡೋದು ಇದ್ಬಿಟ್ರೆ ಮಾತ್ರ ಆಟ ಆಡ್ತಾಯಿದ್ರೆ ಅವನಿಗೆ ಊಟನೂ ಬೇಡ ಏನೂ ಬೇಡ, ಮಕ್ಳ ಜೊತೆ ಚೆನ್ನಾಗಿ ಆಟ ಆಡಿಬಿಡ್ತಾನೆ. ಅವ್ರು ಏನೇನು ಆಟ ಆಡ್ತಾ ಇರೋದು ಅದೆಲ್ಲನೂ ಕೂಡ ಕ್ಲ್ಯಾಪ್ಸ್ ಹಾಕೋದು, ಸ್ಮೈಲ್ ಮಾಡೋದು, ಈ ರೀತಿ ಕುಕ್ರುಗಾಲು ಹಿಂದೆಗಡೆ ಕಾಲೆಲ್ಲ ಹಾಕ್ಬಿಟ್ಟು ಕುಕ್ರುಗಾಲು ಈಗ ಯೋಗ ಮಾಡ್ಬೇಕಾರೆಲ್ಲ ಕೂತ್ಕೊಳ್ಳಲ್ವ ಆ ರೀತಿ ಕೂತ್ಕೊಂಡ್ಬಿಡ್ತಾನೆ. ಎಷ್ಟು ಚೆನ್ನಾಗಿ ಕೂತ್ಕೊತಾನೆ ಅಂತ ನಾನು ಕೆಲವೊಂದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡಿದೆ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರ್ತಾನೆ ಅಂತ ಅಂದ್ಬಿಟ್ಟು. ಸಖತ್ ಶಾರ್ಪ್ ಇದ್ದಾನೆ ಮಾತ್ರ ನನ್ನ ಮಗ. ನನಗೆ ಆಶ್ಚರ್ಯ ಆಗುತ್ತೆ, ಹೆಂಗೋ ನಮ್ಮ ದೊಡ್ಡವನು ಪ್ರಿಪೇರ್ ಮಾಡೋ ಹೊತ್ತಿಗೆ ನಮ್ಮ ಚಿಕ್ಕವನು ಹೆಂಗೋ ಅವನೇ ಪ್ರಿಪೇರ್ ಆಗ್ತಾ ಇದ್ದಾನೆ ಅನಿಸ್ಬಿಡುತ್ತೆ. ನಾನು ಏನಾದರೂ ಒಂದು ಹೇಳ್ಕೊಡ್ತಾ ಇರಬೇಕಾದ್ರೆ ಅವನಿಗೂ ಕೂಡ ಅವನು ನನ್ನ ಮುಖ ಮುಖ ನೋಡ್ತಾ ಇರ್ತಾನೆ. ಮಾತ್ರ ದೊಡ್ಡವಕ್ಕೆ ಸ್ವಲ್ಪ ದೊಡ್ಡವಾಗಿ ಸ್ಕೂಲ್ಗೆ ಹೋಗೋಂಗಾಗಿ ಒಂದು ಐದನೇ ಕ್ಲಾಸ್ ಅಷ್ಟೊತ್ತಿಗೆ ಈ ಮಕ್ಳಿಗೆ ಎರಡನೇ ಮಕ್ಳಿಗೆ ನಾವೇನು ಅಷ್ಟೊಂದು ತಿದ್ದಿ ಬುದ್ಧಿ ಹೇಳಿ ನಾವೇನು ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದೇನಿಲ್ಲ. ಅವನ ಜೊತೆನೇ ದೊಡ್ಡವ್ರ ಜೊತೆನೇ ಹಂಗಂಗೆ ಕಲ್ತ್ಕೊಂಡ್ಬಿಡ್ತವೆ. ಆಲ್ಮೋಸ್ಟ್ ನಮ್ಮ ಅಕ್ಕನ ಮಕ್ಕಳು ಅಷ್ಟೇ, ದೊಡ್ಡವಳು ಸ್ಕೂಲ್ಗೆ ಹೋಗಿ ಹಿಂಗೆ ಮಾಡೋ ಹೊತ್ತಿಗೆ ಅವಳು ಅಷ್ಟೇ ನರ್ಸರಿಗೆ ಏನು ಕಳಿಸ್ಲೇ ಇಲ್ಲ. L K G U K G ಅಷ್ಟೊತ್ತಿಗೆ ಅವಳು ಕೂಡ ಎಲ್ಲ ಬರೆಯೋದು ಹೇಳೋದು ಅದೆಲ್ಲನೂ ಕೂಡ ಅವಳಿಗೇನೆ ಸ್ಕೂಲಿಗೆ ಹೋಗ್ದಲೇ ಎಲ್ಲ ಬಂದ್ಬಿಟ್ಟಿತ್ತು. ಆ ರೀತಿ ಹಾಗೇನೆ ಸ್ವಲ್ಪ ಶಾರ್ಪ್ ಇರ್ತವೆ ಎರಡನೇವು. ನಾನು ನಿಮಗೆ ಇವತ್ತಿನ ಬ್ಲಾಗಲ್ಲಿ ನಾನು ಇಷ್ಟೇ ನಿಮಗೆ ತೋರ್ಸೋಕ್ಕಾಗೋದು. ಇದು ಭಾನುವಾರ ಮತ್ತು ಸೋಮವಾರದ ವ್ಲಾಗನ್ನು ನಾನು ಮಾಡ್ಕೊಂಡಿರೋದು. ನನಗೆ ಆವತ್ತಿನ ದಿವಸದಿಂದಲೇ ನನಗೆ ವೈಫೈ ಪ್ರಾಬ್ಲಮ್ ಆಗೋಯಿತು. ಹಾಗಾಗಿ ನಾನು ನಿಮಗೆ ಯಾವುದೇ ಥರ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಮುಂದೆ ಒಳ್ಳೊಳ್ಳೆ ವೀಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ. ದಯವಿಟ್ಟು ಯಾರು ಕೂಡ ಇಗ್ನೋರ್ ಮಾಡಬೇಡಿ, ಫುಲ್ಲು ವೀಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಚಾನಲ್ಗೆ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ನಿಮಗೆ ಇವತ್ತಿನ ವ್ಲಾಗು ಒಂಚೂರಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ.
ಇನ್ನೊಂದು ವಿಚಾರ, ಒಂದು ದಿನಕ್ಕೆ ಮೂರು ಅಥವಾ ನಾಲ್ಕಾದ್ರೂ vlog ಹಾಕೇ ಹಾಕ್ತೀನಿ. ಎಷ್ಟೊಂದು vlog ಇದೆ ಅಲ್ವಾ, ಹಾಗಾಗಿ ಒಂದೊಂದು ಮೂ ಅಂದರೆ ನಾನು ವ್ಯೂಸ್ ಮೇಲೆ ಡಿಪೆಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ಇವಾಗ ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ನನಗೂ ಕೂಡ ವ್ಯೂಸು ಸ್ವಲ್ಪ ಬರೋದು ಡೌನ್ ಆಗುತ್ತೆ. ಯಾಕಂತಂದರೆ ಕೆಲಸಗಳನ್ನ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೋಂಬೇರಿ ಆಗಿಬಿಡ್ತೀವಿ. ಹಾಗೇ ವೀಡಿಯೋಗಳನ್ನ ಹಾಕ್ತಾ ಇದ್ದಷ್ಟು ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಇಂಪ್ರೂವ್ ಆಗ್ತಾರೆ. ಬಟ್ ನಾವು ಸ್ಟಾಪ್ ಮಾಡಿಬಿಟ್ವಾ, ನಮ್ಮ ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇರ್ತಾರೆ, Daily vlog ಯಾರು ಹಾಕ್ತಾ ಇರ್ತಾರೆ ಅವರಿಗೆ ಕನೆಕ್ಟ್ ಆಗಿಬಿಡ್ತಾರೆ. ಈ ರೀತಿ ಆಗಿಬಿಡುತ್ತೆ. ಇವರೇನೋ ಪ್ರಾಬ್ಲಮ್ ಆಗಿರಬೇಕು, ಸರಿಯಾಗಿ ವ್ಯೂ ವೀಡಿಯೋ ಹಾಕಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಇಂಟ್ರೆಸ್ಟ್ ಬರೋದಿಲ್ಲ ನೋಡೋದಕ್ಕೆ. ಅಪರೂಪಕ್ಕೆ ಒಂದೊಂದು ಹಾಕೋಕ್ಕೋದ್ರೆ ಈ ರೀತಿ ಆಗುತ್ತೆ. ಒಂದು ವಾರ ಅಥವಾ ಒಂದು ನಾಲ್ಕೈದು ದಿನ ಕಳೆಯೋವರೆಗೂ ನಂದು ವ್ಯೂಸ್ ಸ್ವಲ್ಪ ಡೌನ್ ಇರುತ್ತೆ. ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಮುಂದೆ ಒಂದು ದಿನ ವೀಡಿಯೋ ಸ್ಕಿಪ್ ಅಂದರೆ ಸ್ಕಿಪ್ ಮಾಡೋದಿಲ್ಲ. ಡೈಲಿ ವೀಡಿಯೋನ ನಾನು ನಿಮಗೆ ಹಾಕ್ತೀನಿ. ಇನ್ನು ಒಂದು ದಿನ ಕೂಡ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್, ಒಂದು ದಿನ ವೀಡಿಯೋ ಸ್ಕಿಪ್ ಆಗೋದಿಲ್ಲ, ಓಕೆನಾ? ವ್ಲಾಗು ನಾನು ನಿಮಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care.